ವೇದ ಪುರಾಣಗಳು, ರಾಶಿ ನಕ್ಷತ್ರಗಳ ಪ್ರತೀಕವಾದ ಕಂಬಗಳ ಮೇಲೆ ನಿರ್ಮಾಣವಾಗಿರುವ ಶಿಲಾ ಮಂದಿರ, ನವಗ್ರಹಗಳು, ಅಷ್ಠಲಕ್ಷ್ಮೀಯರು, ವಿಷ್ಣುವಿನ ದಶಾವತಾರದ ಶಿಲ್ಪಕಲೆಗಳನ್ನೊಳಗೊಂಡ ಶ್ರೀ ಯೋಗ ಲಕ್ಷ್ಮೀನರಸಿಂಹ ದೇವಾಲಯ ಭಕ್ತರನ್ನು ಆಕರ್ಷಿಸುತ್ತಿದೆ. ಹಾಗಾದರೆ ಎಲ್ಲಿದೆ ಈ ದೇವಾಲಯ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಒಂದೊಂದು ದೇವಾಲಯದಲ್ಲಿ ಒಂದೊಂದು ವಿಶೇಷತೆಗಳಿರುವುದು ಸಾಮಾನ್ಯ. ಆದರೆ ಕುಮಟಾ ಪಟ್ಟಣದ ಕೈಗಾರಿಕಾ ಪ್ರದೇಶದಲ್ಲಿ ಭವ್ಯವಾಗಿ ನಿರ್ಮಾಣವಾಗಿರುವ ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವನು ಭಕ್ತರಿಗೆ ಯೋಗವನ್ನು ಕರುಣಿಸುವ ಸಾಕಾರ ಮೂರ್ತಿಯಾಗಿದ್ದಾನೆ. ಈ ದೇವಸ್ಥಾನದ ವಿಶೇಷತೆಯನ್ನ ಹೇಳುವುದಾದರೆ, 29 ಅಡಿ ಎತ್ತರವಿರುವ ಈ ಶಿಲಾಮಯ ಮಂದಿರ ಅತ್ಯಂತ ಸುಂದರವಾಗಿ ಮತ್ತು ವಿಭಿನ್ನ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. 27 ನಕ್ಷತ್ರಗಳ ದ್ಯೋತಕವಾದ ಕಂಬಗಳನ್ನು ಹೊಂದಿರುವ ಚಂದ್ರಶಾಲೆಯ ಹೊರಾಂಗಣ, ದ್ವಾದಶ ರಾಶಿಗಳ ಪ್ರತೀಕವಾದ 12 ಕಂಬಗಳನ್ನು ಹೊಂದಿರುವ ಚಂದ್ರಶಾಲೆಯ ಒಳಾಂಗಣದಲ್ಲಿ ನಿರ್ಮಾಣಗೊಂಡ ಶಿಲಾಮಯ ದೇವಾಲಯದ 18 ಪುರಾಣಗಳ ದ್ಯೋತಕವಾದ ಕಂಬಗಳನ್ನು ಹೊಂದಿದೆ. ಅಲ್ಲದೆ ಗರ್ಭಗುಡಿಯ ಮುಂಭಾಗದಲ್ಲಿ ವಿಶೇಷವಾಗಿ ಕೆತ್ತಲ್ಪಟ್ಟ ವೇದಗಳ ಪ್ರತೀಕವಾದ 4 ಕಂಬಗಳು ಕಾಣಬಹುದಾಗಿದೆ. ಶಿಲಾಮಯ ಮಂದಿರದ ಮುಂಭಾಗದಲ್ಲಿ ದ್ವಾರಪಾಲಕರಾಗಿ ಜಯ ವಿಜಯನ ಶಿಲ್ಪವನ್ನು ಸ್ಥಾಪಿಸಲಾಗಿದ್ದು, ಅಷ್ಟಲಕ್ಷ್ಮಿಯರ ಶಿಲ್ಪಕಲೆಗಳನ್ನು ಅಳವಡಿಸಲಾಗಿದೆ. ಮಂದಿರದ ಸುತ್ತಲೂ ನವಗ್ರಹದ ಮೂರ್ತಿಗಳನ್ನು ಸ್ಥಾಪಿಸಲಾಗಿದೆ. ಗರ್ಭಗುಡಿಯ ದ್ವಾರದ ಸುತ್ತಲೂ ಮಹಾವಿಷ್ಣುವಿನ ದಶಾವತಾರದ ಜೊತೆಗೆ ಮೇಲ್ಭಾಗದಲ್ಲಿ ಗಜಲಕ್ಷ್ಮಿಯನ್ನ ಕೂರಿಸಲಾಗಿದೆ. ನಮ್ಮ ಸನಾತನ ಧರ್ಮದ ಸಂಪೂರ್ಣ ಅಂಶಗಳ ಸಂಗ್ರಹಿತವಾದ ಭವ್ಯ ಮಂದಿರವಾಗಿದ್ದು, ಉಪದೇವತೆಗಳಾದ ಶ್ರೀ ಮಾರುತಿ, ಈಶ್ವರ, ಗಣಪ ಮತ್ತು ಗರುಡ ದೇವನಿಗೆ ಪ್ರತ್ಯೇಕ ಗುಡಿ ನಿರ್ಮಿಸಲಾಗಿದೆ. ಶ್ರೀಮದ್ ಭಗವದ್ಗೀತೆಯ ಪ್ರತೀಕವಾದ ಕೆಲಸವನ್ನ ದೇವಾಲಯದ ಮುಕುಟದಲ್ಲಿ ಸ್ಥಾಪಿಸಲಾಗಿದೆ. ತಾಮ್ರಪಟದ ಆಚ್ಛಾದನೆಯನ್ನ ಹೊದಿಸಲಾಗಿದೆ. ದೇವಸ್ಥಾನದ ಹೊರಭಾಗದಲ್ಲಿ ನೈಜ ಕೆಂಪು ಚಿರೆಕಲ್ಲಿನಿಂದ ಕಂಗೊಳಿಸುವ ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವಾಲಯ ಭಕ್ತರನ್ನ ಆಕರ್ಷಿಸುವಂತಾಗಿದೆ. 1.5 ವರ್ಷದ ಹಿಂದಷ್ಟೇ ಸ್ಥಾಪನೆಗೊಂಡ ಶ್ರೀ ಲಕ್ಷ್ಮೀ ನರಸಿಂಹ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು 1.5 ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾದ ಈ ಸುಂದರ ದೇವಾಲಯ ಮಾರ್ಚ್ 15ರಿಂದ 19ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಲೋಕಾರ್ಪಣೆಗೊಳ್ಳಲಿದೆ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕೃಪಾಶೀರ್ವಾದದಿಂದ ನಾಯಕ ಕುಟುಂಬ ಮತ್ತು ಸಮಾಜ ಬಾಂಧವರ ಸಹಾಯದಿಂದ ನಿರ್ಮಾಣವಾದ ಈ ದೇವಾಲಯವು ಯಲ್ಲಾಪುರದ ವಜ್ರಳ್ಳಿಯ ವೇದಮೂರ್ತಿ ಸತೀಶ್ ಜಿ ಭಟ್ ಕಲ್ಲಾರೆ ಮನೆಯವರ ಮಾರ್ಗದರ್ಶನದಲ್ಲಿ ನಿರ್ಮಾಣ ಮಾಡಲಾಗಿದೆ. ಕಾರ್ಕಳದ ಪ್ರಸಿದ್ಧ ಶಿಲ್ಪಿ ಆರ್ ಉಮೇಶ್ ಅವರ ತಂಡದಿಂದ ರೂಪುಗೊಂಡ ಶಿಲ್ಪಕಲೆಗಳು ದೇವಾಲಯದ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. ವಿಭಿನ್ನ ಶೈಲಿಯಲ್ಲಿ ರೂಪುಗೊಂಡ ಈ ದೇವಾಲಯದಲ್ಲಿ ನೆಲೆಸಿರುವ ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವನ ದರ್ಶನ ಪಡೆದು ಕೃತಾರ್ಥರಾಗಲು ಭಕ್ತ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಶ್ರೀ ಲಕ್ಷ್ಮೀ ನರಸಿಂಹ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಧರ ನಾಯಕ್ ಅವರು ವಿನಂತಿಸಿದ್ದಾರೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.